ಕುಮಟಾ ತಾಲೂಕಿನ ಬಗ್ಗೋಣದ ಯುವಕನಿಗೆ ಕೊಂಕಣ್ ರೈಲ್ವೆಯಲ್ಲಿ ನೌಕರಿ ಕೊಡಿಸುವುದಾಗಿ ನಂಬಿಸಿ ಬರೋಬ್ಬರಿ ಆರೂವರೆ ಲಕ್ಷ ರೂಪಾಯಿ ಪಂಗನಾಮ ಹಾಕಿದ ಘಟನೆ ಬೆಳಕಿಗೆ ಬಂದಿದ್ದು, ಯುವಕನಿಗೆ ವಂಚಿಸಿದ ಮುಂಬೈ ಮೂಲದ ವ್ಯಕ್ತಿಯ ವಿರುದ್ಧ ಇದೀಗ ಕುಮಟಾ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಹೌದು, ಇತ್ತೀಚೆಗೆ ಜಿಲ್ಲೆಯಲ್ಲಿ ಸರ್ಕಾರಿ ನೌಕರಿ ಕೊಡಿಸುವ ನೆಪದಲ್ಲಿ ಅಮಾಯಕ ಉದ್ಯೋಗಾಕಾಂಕ್ಷಿಗಳನ್ನ ವಂಚಿಸುತ್ತಿರುವ ಪ್ರಕರಣ ಪದೇ ಪದೇ ಬೆಳಕಿಗೆ ಬರುವಂತಾಗಿದೆ. ಅದರಂತೆ ಕೊಂಕಣ್ ರೈಲ್ವೆ ಇಲಾಖೆಯಲ್ಲಿ ಜೂನಿಯರ್ ಮೆಕ್ಯಾನಿಕಲ್ ಇಂಜಿನಿಯರ್ ಹುದ್ದೆ ಕೊಡಿಸುವುದಾಗಿ ನಂಬಿಸಿ ಬಗ್ಗೋಣದ ಸಂತೋಷ್ ಪ್ರಭಾಕರ್ ಶೇಟ್ ಅವರಿಂದ ಬರೋಬ್ಬರಿ ಆರೂವರೆ ಲಕ್ಷ ರೂಪಾಯಿ ವಂಚಿಸಲಾಗಿದೆ. ಮುಂಬೈನ ಅಮಯ್ ಚಂದ್ರಕಾಂತ್ ಆಮ್ರೆ ಎಂಬಾತನೇ ವಂಚನೆಗೆ ಎಸಗಿರುವ ಆರೋಪಿಯಾಗಿದ್ದಾನೆ. ಆರೋಪಿ ಅಮಯ್ ತಾನು ಕೊಂಕಣ್ ರೈಲ್ವೆ ಇಲಾಖೆಯಲ್ಲಿ ಟ್ರ್ಯಾಕ್ ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡುತ್ತಿದ್ದು, ರೈಲ್ವೆ ಯೂನಿಯನ್ ಸದಸ್ಯನಾಗಿರುವುದಾಗಿ ಸಂತೋಷ್ ಅವರಿಗೆ ಸುಳ್ಳು ಹೇಳಿ ಪರಿಚಯಿಸಿಕೊಂಡಿದ್ದನು. ತನಗೆ ಆರು ಲಕ್ಷ ರೂಪಾಯಿ ನೀಡಿದರೆ ಯೂನಿಯನ್ ಮೂಲಕ ಪ್ರಭಾವ ಬಳಸಿ ಕೊಂಕಣ್ ರೈಲ್ವೆಯಲ್ಲಿ ಜೂನಿಯರ್ ಮೆಕ್ಯಾನಿಕಲ್ ಇಂಜಿನಿಯರ್ ಹುದ್ದೆ ಕೊಡಿಸುವ ಭರವಸೆ ನೀಡಿದ್ದನು. ಆರೋಪಿಯ ಮಾತನ್ನ ನಂಬಿದ ಸಂತೋಷ್ ಹಂತ ಹಂತವಾಗಿ ಒಟ್ಟು ಆರು ಲಕ್ಷದ ನಲವತ್ತಾರು ಸಾವಿರದ ಆರುನೂರ ಎರಡು ರೂಪಾಯಿಗಳನ್ನ ಆರೋಪಿ ಸೂಚಿಸಿದ ಬ್ಯಾಂಕ್ ಖಾತೆಗೆ ವರ್ಗಾಯಿಸಿದ್ದಾರೆ. ಹಣ ಪಡೆದ ಬಳಿಕ ಆರೋಪಿಯು ಕೊಂಕಣ್ ರೈಲ್ವೆ ಲೆಟರ್ ಹೆಡ್ ಅಡಿಯಲ್ಲಿ ನಕಲಿ ಕಾಲ್ ಫಾರ್ ಲೆಟರ್, ಪರೀಕ್ಷೆ ಮತ್ತು ವೆರಿಫಿಕೇಶನ್ ಪತ್ರಗಳನ್ನು ಸೃಷ್ಟಿಸಿ ಸಂತೋಷ್ ಅವರಿಗೆ ನೀಡಿ ನಂಬಿಸಿದ್ದನು. ಆದರೆ ಅಂತಿಮವಾಗಿ ಯಾವುದೇ ಉದ್ಯೋಗ ಕೊಡಿಸದೆ, ಪಡೆದ ಹಣವನ್ನು ವಾಪಸ್ ನೀಡದೆ ಆರೋಪಿ ತನ್ನ ಮೊಬೈಲ್ ಸ್ವಿಚ್ ಆಫ್ ಮಾಡಿಕೊಂಡು ನಾಪತ್ತೆಯಾಗಿದ್ದಾನೆ. ತಾನು ಮೋಸ ಹೋಗಿರುವುದು ಅರಿವಿಗೆ ಬರುತ್ತಿದ್ದಂತೆ ಸಂತೋಷ್ ಅವರು ಕುಮಟಾ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ಈ ಕುರಿತು ಕುಮಟಾ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಪೊಲೀಸರು ಆರೋಪಿಗಾಗಿ ಬಲೆ ಬೀಸಿದ್ದಾರೆ. Canara plus news, Kumta.